ಕಣ್ಣಿನ ಆಸ್ಪತ್ರೆಯ
ಅವೆಲ್ಲವೂ ನೋಡಿದ್ದೇವೆ. ಯಾವುದೇ ಅಧಿಕಾರ ಶಾಶ್ವತವಾಗಿಲ್ಲ. ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನು ಸೇವೆ ಮಾಡ್ತೀವಿ, ಅದೇ ಶಾಶ್ವತವಾಗಿ ಉಳಿತದೆ. ಹೀಗಾಗಿ ನಮ್ಮ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ, ರಾಜ್ಯದ ಪಕ್ಷ ಅಷ್ಟೇ ಅಲ್ಲ, ಅದ್ರ ಜೊತೆಯಲ್ಲಿ ನೀವು ನೋಡಿ, ನಾವೆಲ್ಲ ರಾಜಕೀಯದಲ್ಲಿ ಸಮಾಜ ಸೇವೆ ಮಾಡಬೇಕು ಅಂತ ಬಂದಿದ್ದೇವೆ. ನಮ್ಮ ಉದ್ದೇಶ ಈ ರಾಜ್ಯದ, ರಾಷ್ಟ್ರದ ಜನರ ಒಳಿತಾಗಬೇಕು. ಅಧಿಕಾರದಲ್ಲಿ ಬಂದಾಗ ನಾವು ಜನಪರ, ಜೀವಪರ ಆಡಳಿತ ಕೊಡಬೇಕು. ಬಡವರ ಬಗ್ಗೆ, ದೀನರ ಬಗ್ಗೆ, ದುಃಖಿತರ ಬಗ್ಗೆ, ಮಹಿಳೆಯರ ಬಗ್ಗೆ, ಇವತ್ತು ಹಿಂದುಳಿದವರ ಬಗ್ಗೆ, ಪರಿಶಿಷ್ಟ ಪರಿಶಿಷ್ಟ ಪಂಗಡದವರ ಬಗ್ಗೆ, ಇವತ್ತು ಅವರಿಗೆ ಮೇಲೆತ್ತುವಂಥದ್ದು, ಅವರಿಗೆ ನ್ಯಾಯ ಕೊಡುವಂಥ ಕೆಲಸ ನಾವೆಲ್ಲ ಮಾಡಬೇಕು. ಆದರೆ ಹಿಂದಿನ ದಿನಮಾನಗಳಲ್ಲಿ ಬಹಳಷ್ಟು ವಿಷಯಗಳು ಹೇಳಲಿಕ್ಕೂ ಆಗೋದಿಲ್ಲ. ಹೀಗಾಗಿ ಇವತ್ತು ಮನೋಹರ್ ಉತ್ತಮ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಹಾಗೆ ಮತ್ತೊಂದು ಏನಪ್ಪ ಗುಣ ಅಂದ್ರೆ, ನಾನು ಅರಣ್ಯ ಪರಿಸರ ಜೀವಿಶಾಸ್ತ್ರ ಇಲಾಖೆಯ ಸಚಿವನಾಗಿದ್ದೇನೆ. ನನ್ನ ಇಲಾಖೆಯಲ್ಲಿ ಸಹಿತ ನಾನು ನೋಡ್ತೇನೆ, ಬಹಳ ಎಷ್ಟು ಜಾಗೃತರಾಗಿದ್ದಾರೆ ಅಂದ್ರೆ, ಎಲ್ಲೇ ಈಗ ನಾವು ಇವತ್ತು ಒತ್ತುವರಿ ತೆರವು ಮಾಡಿದ್ರೆ ಮನೋರೊಂದು ಮೊಟ್ಟ ಮೊದಲನೇದು ಒಂದು ಮೆಸೇಜ್ ಬಂದ್ಬಿಡುತ್ತೆ, ಒಳ್ಳೆ ಕೆಲಸ ಆಗಿದೆ ಅಂತೇಳಿ. ಸಸಿಗಳು ನೆಟ್ಟಿದ್ದು ಅಥವಾ ವನ್ಯಜೀವಿಗಳ ಏನಾದರೂ ಸಾವಾಯಿತು ಅಂದ್ರೆ, ಅರಣ್ಯ, ಪ್ರಕೃತಿ, ಪರಿಸರ ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆ ದೃಷ್ಟಿಯಲ್ಲೂ ಅವರು ಬಹಳ ಜಾಗೃತರಾಗಿ ಸೇವೆ ಮಾಡ್ತಾ ಇದ್ದಾರೆ.
ಯೋಗ ಯೋಗ ಅಂತ ಹೇಳ್ಬೋದು. ಹೋದ ಸಲ ನನಗೆ ಫೋನ್ ಮುಖಾಂತರ ಹೇಳಿದ್ರು, ಈ ಸಲ ನನಗೆ ಗೊತ್ತಿಲ್ಲ, ಯಾರು ಹೇಳೇ ಇಲ್ಲ. ನಾನೊಂದು ಇವತ್ತು ಅಶೋಕ ಮಹಾನಾಟಕ ಅದರ ಒಂದು ಕಾರ್ಯಕ್ರಮ ಇತ್ತು ಅಂಬೇಡ್ಕರ್ ಭವನದಲ್ಲಿ. ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತಾ ಇದ್ದೆ. ನನಗೆ ಆಪ್ತ ಸಹಾಯಕ ಸತೀಶ್ ಇವತ್ತು ಮನೋಹರ್ ಅವರ ಹುಟ್ಟುಹಬ್ಬ ಇದೆ ಅಂತ ಹೇಳಿ ಹೇಳಿದರು. ಹಾಗೆ ಇವತ್ತು ಒಳ್ಳೇದಾಯಿತು, ಬಂದಿದ್ದೇವೆ. ಮನೋಹರ್ಗೆ ನನ್ನ ಪರವಾಗಿ, ನಿಮ್ಮ ಪರವಾಗಿ, ಸಮಸ್ತ ಕಾಂಗ್ರೆಸ್ ಪಕ್ಷದ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಮನೋಹರ್ಗೆ ಆ ಭಗವಂತ ಒಳ್ಳೆಯ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಇನ್ನೂ ಉತ್ತಮ ಸ್ಥಾನಮಾನಗಳು ಕೊಡಲಿ ಅಂತ ಹೇಳಿ ಹಾರೈಸಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು.